ಗುಂಪಿನಿಂದ ತಪ್ಪಿಸಿಕೊಂಡ ಜಿಂಕೆ. ಕಾಡಿನಿಂದ ಆಹಾರ ಅರಸಿಕೊಂಡು ಬಂದಂತ ಗುಂಪಿನಲ್ಲಿ ಇದ್ದಂತ ಜಿಂಕೆ ಮರಿ ತಪ್ಪಿಸಿಕೊಂಡು ನಾಯಿಗಳು ಅಟ್ಟಾಡಿಸ್ಕೊಂಡು ಇಂದು ನಮ್ಮ ಮನೆಯ ಹತ್ತಿರ, ಅಂದರೆ ಮೂವತ್ತೊಂದು ವಾರ್ಡು, ಹೊಸಕೋಟೆ ಕಣ್ಣೂರಲ್ಲಿ ರಸ್ತೆ, ಮಿಲ್ನ ಚೌಟ್ರಿ ಪಕ್ಕ ನಮ್ಮ ಮನೆಯ ಭಾಗದಲ್ಲಿ ನಾಯಿಗಳ ಗುಂಪು ಆ ಜಿಂಕೆ ಮರಿಯನ್ನು ಅಟ್ಟಾಡಿಸ್ಕೊಂಡು ಬರ್ತಿದ್ದು. ಅದನ್ನು ಗಮನಿಸಿದ ನಾವು ತಪ್ಸಪ್ಪ, ರಮೇಶು, ಆ, ಮಾಸ್ಟರ್ ದರ್ಶನ್ ಹಾಗೂ ಇತರರು ಅದನ್ನು ನಾಯಿಗಳಿಂದ ತಪ್ಪಿಸಿ ಆ ಗಾಯಗೊಂಡಿದ್ದ ಜಿಂಕೆ ಮರಿಯನ್ನು ರಕ್ಷಣೆ ಮಾಡಿ ಆಮ್, ಅರಣ್ಯ ಇಲಾಖೆಯ ಸಿಬ್ಬಂದಿಯನ್ನು ಕರೆಸಿ ಅವರಿಗೆ ಪ್ರಥಮ ಚಿಕಿತ್ಸೆ ಕೊಡಿಸಿ ಅದನ್ನು ಕಾಡಿಗೆ ಬಿಡಿಸಿದ್ದೇವೆ. ಈ ಈ ಸಮಯದಲ್ಲಿ ಜಿಂಕೆ ಮರಿಗಳು ಅಥವಾ ಪ್ರಾಣಿ ಪಕ್ಷಿಗಳು ನೀರಿನ ಅಭಾವ ಇರೋದ್ರಿಂದ ಈ ಹೊರಗಡೆ ಇರುವಂತ ಪ್ರದೇಶಗಳಲ್ಲಿ ಆದಷ್ಟು ಏನು ಕುಂಡುಗಳಲ್ಲೂ ಅಲ್ಲೇ ಸ್ವಲ್ಪ ನೀರು ಶೇಖರಣೆ ಮಾಡಿ ಒಳ್ಳೇದಾಗ್ತದೆ. ಮತ್ತೆ ಯಾವೇ ಕಷ್ಟದಲ್ಲಿರುವಂತ, ಆಪತ್ತಲ್ಲಿರುವಂತ ಪ್ರಾಣಿಗಳನ್ನು ನಾವು ರಕ್ಷಣೆ ಮಾಡಿದಲ್ಲಿ ಮಾಡೋದು ನಮ್ಮೆಲ್ಲರ ಹೊಣೆ. ಅದರಿಂದ ದಯಮಾಡಿ ಪ್ರತಿಯೊಬ್ಬ ನಾಗರಿಕರು ಈ ಬೇಸಿಗೆ ಕಾಲದಲ್ಲಿ ಸಾಧ್ಯವಾಗುವಷ್ಟು ಈ ಈ ಪಕ್ಷಿಗಳೇನಿದಾವೆ ಅದು ಇರ್ಬೋದು, ಪ್ರಾಣಿಗಳೇನಿದಾವೆ, ನೀರಿನ ಅಭಾವ ಇರೋದ್ರಿಂದ ನಮ್ಮ ಕೈಲಿ ಆದಷ್ಟು ಸಹಾಯ ನಾವು ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮನವಿ ಮಾಡುತ್ತೇನೆ.